A one T V news Chintamani ವೀಕ್ಷಕರಿಗೆ ಸ್ವಾಗತ. ನೂತನ ಕಚೇರಿಯಲ್ಲಿ ವಾಯು ಮಾಲಿನ್ಯ ನಿಯಂತ್ರಣ ಜಾಗೃತಿ ಮಾಸಾಚರಣೆ. ಹಸಿರೇ ಉಸಿರು, ವಾಯು ಮಾಲಿನ್ಯ ಆರೋಗ್ಯಕ್ಕೆ ಹಾನಿಕರ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕೋನಪಲ್ಲಿ ಗ್ರಾಮದ ಸಮೀಪವಿರುವ ನೂತನ ಎ ಆರ್ ಟಿ ಓ ಕಚೇರಿಯಲ್ಲಿ ವಾಯು ಮಾಲಿನ್ಯ ಜಾಗೃತಿ ಮಾಸಾಚರಣೆಯನ್ನ ಆಯೋಜಿಸಲಾಗಿತ್ತು. ಸಾರ್ವಜನಿಕರಿಗೆ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವಿವೇಕಾನಂದ ಅವರು ವಾಯು ಮಾಲಿನ್ಯ ಜಾಗೃತಿ ಮಾಸಾಚರಣೆಯ ಕರಪತ್ರಗಳನ್ನು ಸಾರ್ವಜನಿಕರಿಗೆ ಹಂಚುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಎಸ್ ನಂತರ ಮಾತನಾಡಿದ ಅವರು, ವಾಹನಗಳು ಉಂಟು ಮಾಡುವ ವಾಯು ಮಾಲಿನ್ಯದಿಂದ ಭೌತಿಕವಾಗಿ ಹಾಗೂ ಜೈವಿಕವಾಗಿ ಪರಿಸರ ಹಾಳಾಗುತ್ತದೆ. ವಾಯು ಮಾಲಿನ್ಯ ತಡೆಗಟ್ಟಲು ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ನೆಟ್ಟು ಪೋಷಿಸಬೇಕು ಎಂದು ಹೇಳಿದ ವಾಹನಗಳನ್ನು ಸುಸಜ್ಜಿತವಾಗಿ ಇಟ್ಟುಕೊಂಡು ವಾಯು ಮಾಲಿನ್ಯವನ್ನು ತಡೆಗಟ್ಟಲು ಸಹಕರಿಸಬೇಕೆಂದು ಕೋರಿದರು. ಅತಿಯಾದ ವಾಯು ಮಾಲಿನ್ಯದಿಂದ ಚರ್ಮರೋಗ, ಕ್ಯಾನ್ಸರ್ ರೋಗ, ಇತರೆ ಕಾಯಿಲೆಗಳು ಹರಡುವುದನ್ನು ತಡೆಯಲು ವಾಯು ಮಾಲಿನ್ಯ ನಿಯಂತ್ರಣ ಅಗತ್ಯವಾಗಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಕಚೇರಿಯ ಅಧೀಕ್ಷಕರಾದ ಎಂ ವೇಣುಗೋಪಾಲ್, ಕಚೇರಿಯ ಸಿಬ್ಬಂದಿ ಶ್ರೀನಿವಾಸ್, ಅಬ್ದುಲ್ ಖಾದರ್ ವಲಿ, ಪ್ರವೀಣ್ ಕುಮಾರ್ ಜೆ, ನಂಜಾರೆಡ್ಡಿ, ಮಂಜುನಾಥ್ ಮಂಜುನಾಥ್ ನಜ್ಮಾ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರುಗಮಲ್ಲ ಮುಸ್ತಫಾ, ಲಾರಿ ಮಾಲೀಕರಾದ ಅನಂತ್ ಕುಮಾರ್, ರಾಜಸ್ವಾಮಿ, ಅಶ್ರಫ್ ಸಾದಿಕ್, ಸಲ್ಮಾನ್, ರಾಜರೆಡ್ಡಿ, ಉದಯ್, ಅಶೋಕ್, ಹೋಂಗಾರ್ಡ್ ಮಂಜುನಾಥ್, ಮುನೀಂದ್ರ, ಮಹೇಂದ್ರ, ಗೋಪಾಲ್, ಗೋವಿಂದ್ ರಾಜು ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ನಾವು ಒಂದನೇ ನವೆಂಬರ್ ಒಂದರಿಂದ ಮೂವತ್ತನೇ ತಾರೀಕುವರೆಗೂ ವಾಯು ಮಾಲಿನ್ಯ ನಿಯಂತ್ರಣ ಜಾಗೃತಿ ಮಾಸ ಅಂತ ಮಾಡ್ತಾ ಇದ್ದೀವಿ. ಅಂದರೆ ವೆಹಿಕಲ್ಸ್ಗೆ ಸಂಬಂಧಪಟ್ಟಂಗೆ ತಮಗೆಲ್ಲರಿಗೂ ತಿಳಿದಂಗೆ ವೆಹಿಕಲ್ಸಲ್ಲಿ ವಾಹನಗಳಲ್ಲಿ ಪೊಲ್ಯೂಷನ್ ಆಗ್ತದೆ, ಎಕ್ಸಾಸ್ಟಿಂದ ಪೊಲ್ಯೂಷನ್ ಆಗುತ್ತೆ. ಕಮ್ಮಿ ಇರ್ಬೋದು, ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ವಾಯು ಮಾಲಿನ್ಯ ವೆಹಿಕಲಿಂದ ಆಗೋದು, ಮಿಕ್ಕಿದೆಲ್ಲ ಫ್ಯಾಕ್ಟ್ರಿಗಳು ಅದರಿಂದೆಲ್ಲ ಪೊಲ್ಯೂಷನ್ ಆಗ್ತದೆ. ಈ ಇಪ್ಪತ್ನಾಲ್ಕು ಪರ್ಸೆಂಟ್ ಕೂಡ ಕಂಟ್ರೋಲ್ ಮಾಡ್ಬೇಕಂತ ಸರ್ಕಾರದವರು, ಘನ ಸರ್ಕಾರದವರು ಈಗ ನಿಮ್ಗೆಲ್ಲ ಗೊತ್ತಿರೋ ಥರ ವಾ ಸ್ಟೇಜ್ ಸಿಕ್ಸ್ ವಾಹನಗಳು, ಭಾರತ್ ಸ್ಟೇಜ್ ಸಿಕ್ಸ್ ವಾಹನಗಳು ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಸ್ಟೇಜ್ ಸಿಕ್ಸ್ ವಾಹನ ಇಲ್ಲದೆ ನಾವು ರಿಜಿಸ್ಟರ್ ಮಾಡೋದಿಲ್ಲ. ಆದರೂ ಕೂಡ ಈ ಈಗಾಗಲೇ ಆಲ್ರೆಡಿ ರಿಜಿಸ್ಟರ್ ಆಗಿರೋ ವಾಹನ ವಾಹನಗಳನ್ನ ಸುಸ್ಥಿತಿಯಲ್ಲಿ ಇಟ್ಕೋಬೇಕು ಹಾಗೂ ಎಮಿಷನ್ ಟೆಸ್ಟ್ ಸರ್ಟಿಫಿ ಎಮಿಷನ್ ಟೆಸ್ಟ್ ಮಾಡಿಸ್ಬೇಕು. ಸರ್ಕಾರ ಇಂದ ರೆಕಗ್ನೈಸ್ ಆಗಿರುವಂಥ ಎಮಿಷನ್ ಟೆಸ್ಟ್ ಸೆಂಟರ್ಗಳಲ್ಲಿ ಎಮಿಷನ್ ಟೆಸ್ಟ್ ಮಾಡಿಕೊಂಡು ವಾಹನಗಳಲ್ಲಿ ಸುಸ್ಥಿತಿ ಇಟ್ಕೋಬೇಕು. ಹಾಗೂ ಎಲ್ಲರೂ ನಮ್ಮ ಕಚೇರಿಗೆ ಬರೋ ಸಾರ್ವಜನಿಕರಲ್ಲದೆ ಈಗ ತಮ್ಗೆ ಯಾಕೆ ಕೊಟ್ಟಿದ್ದೀವಿ ಅಂದರೆ ಇದು ನೀವು ಅದನ್ನ ನಿಮ್ಗೆ ಇನ್ನೊಂದಷ್ಟು ಜನಕ್ಕೆ ಹೇಳಿದ್ರೆ ಅವ್ರ ವೆಹಿಕಲ್ಸ್ನು ಕ್ಲೀನಾಗಿ ಇಟ್ಕೊಂಡು ಈ ವಾಹನಗಳಿಂದ ಆಗ್ತಾ ಇರೋಂಥ ವಾಯು ಮಾಲಿನ್ಯ ತಡೆಗಟ್ಟುವಲ್ಲಿ ಯಶಸ್ವಿ ಆಗಬಹುದು ಅಂತ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಇವತ್ತಿಂದ ಇವತ್ತು ನೋಡಿದ್ರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗ್ಲಿ, ಈ ನಮ್ಮ ಕಚೇರಿ ಪರಿಸರ ತಗೊಂಡ್ರೆ ನೀವು ಬಹಳ ಒಳ್ಳೆ ಗಾಳಿ ಇದೆ ಇಲ್ಲಿ ಅಂತ ಹೇಳ್ಬೋದು. ಬಟ್ ನೀವು ಸಿಟಿ ಒಳಗೆ ಚಿಂತಾಮಣಿಯಲ್ಲಿ ಹೋಗಿ ಸಿಗ್ನಲ್ಗಳಲ್ಲಿ ನಿಂತಾಗ್ಲೇ ನಿಮ್ಗೆ ಅದು ಗೊತ್ತಾಗೋದು, ಏನು ಪೊಲ್ಯೂಷನ್ದು ಏನ್ ಪ್ರಾಬ್ಲಮ್ ಇದೆ ಅಂತ. ಯಾಕಂದ್ರೆ ಒಂದ್ಸತಿ ಒಂದು ಹತ್ತು ಐದು ನಿಮಿಷ ಸಿಗ್ನಲ್ ಅಲ್ಲಿ ನಿಂತ್ರೆ ಸಾಕು, ನಿಮ್ಗೆ ತುರ್ಸಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ, ಸ್ಕಿನ್ ಸ್ಟಾ ಉರಿತದೆ, ಕಣ್ಣು ಉರಿಯಕ್ಕೆ ಸ್ಟಾರ್ಟ್ ಆಗುತ್ತೆ, ಕಣ್ಣು ರೆಡ್ ಆಗುತ್ತೆ, ಇವೆಲ್ಲ ದುಷ್ಪರಿಣಾಮಗಳು. ಮತ್ತು ಇನ್ ಕೆಲವಂತೂ ಪೆಟ್ರೋಲಿಂದ ಆಗೋ ಕಾರ್ಬನ್ ಮೊನಾಕ್ಸೈಡ್ ಇಂದ ಆಗೋ ಇದಂತೂ ಕ್ಯಾನ್ಸರ್ವರೆಗೂ ಆಗ್ಬೋದು. ವಾಯು ಮಾಲಿನ್ಯದಿಂದ, ವೆಹಿಕಲ್ ಪೊಲ್ಯೂಷನ್ ಇಂದ ಕ್ಯಾನ್ಸರ್ವರೆಗೂ ಆಗ್ಬೋದು ಅಂತ ದೃಢಪಟ್ಟಿದೆ. ಆದ್ರಿಂದ ನಾವು ಆದಷ್ಟು ನಮ್ಮ ಪರಿಸರನ ಚೆನ್ನಾಗಿಟ್ಕೊಂಡು, ನಮ್ಮ ಚಿಕ್ಕಬಳ್ಳಾಪುರ, ನಮ್ಮ ಚಿಂತಾಮಣಿ ಕಚೇರಿ ಅಂತೂ ನನ್ ನನ್ ತಿಳಿದ ಮಟ್ಟಿಗೆ ನಮ್ಮ ರಾಜ್ಯದಲ್ಲೇ ಇಷ್ಟು ಒಳ್ಳೆ ಕಚೇರಿಯಲ್ಲಿರೋ ಇಂಥ ಒಳ್ಳೆ ಗಾಳಿ ಹಾಗೂ ಗಿಡಗಳು ಎಲ್ಲ ನೂತನವಾಗಿ ಕಚೇರಿ ಓಪನ್ ಆಗಿದೆ. ನಾವು ಮುಂಚೆನೂ ಕಾರ್ಯಕ್ರಮ ಮಾಡಿದೀವಿ ಇಲ್ಲಿ, ಇನ್ನು ಮುಂದೆನೂ ಮಾಡ್ತೀವಿ. ಈ ಮಾತು ಹೇಳ್ತೀನಿ. ಆಮೇಲೆ ಇಲ್ಲಿ ಬರೋರು ಕೂಡ ಇನ್ನೊಂದು ವಾಯು ಮಾಲಿನ್ಯ ಜೊತೆ ಇನ್ನೊಂದು ರಿಕ್ವೆಸ್ಟ್ ಎಲ್ಲರಿಗೂ, ರೆಗ್ಯುಲರ್ ಆಗಿ ಬರೋರ್ಗೆ, ದಯವಿಟ್ಟು ಅಲ್ಲಿ ರ್ಯಾಂಪ್ ಇಂದ ಕೆಳಗಿಳಿಯಾಗ ಕೈ ಮುಗಿದು ಕೇಳ್ಕೊತೀನಿ, ನಿಧಾನಕ್ಕೆ ಇಳೀರಿ. ಯಾಕಂತ ಹೇಳಿದ್ರೆ ಮೇನ್ ರೋಡಲ್ಲಿ ಬಸ್ಗಳು ಬರ್ತಾ ಇರುತ್ತೆ. ನಾವ್ ಇನ್ನೂ ನಾವು ಅದಕ್ಕೆ ನೋಡಿ ಈಗ ಹೋಗ್ತಾ ಇದೆ ನೋಡಿ, ಅಲ್ಲಿ ನೋಡಿ ಅಲ್ವಾ.